ಇವಾಗ ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ತೀರ್ಸೋರು ಯಾರು ಇಲ್ಲ. ಆಗ ಹಾಗಾಗಿ ಸ್ಥಳೀಯ ಶಾಸ ಶಾಸಕರು ಸಹ ಇದಕ್ಕೆ ಗಮನಕ್ಕೆ ತಗೊಂಡು ತಗೊಂಡ್ಬಿಟ್ಟು ಇಲ್ಲಿ ಸುಮಾರು ನಾಲ್ಕೈದು ಹಾಸ್ಪಿಟ್ಲ್ ಇದೆ, ಬಟ್ ಯಾವುದೇ ಒಂದು ರಸ್ತೆ ಒಂದು ಹೇಳ್ತೀವಿ, ಒಂದು ಸಾರ್ವಜನಿಕ ತುಂಬಾ ತೊಂದರೆ ಆಗುತ್ತಾ ಇದೆ. ಪುರಸಭಾರಿ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ಕೇಳೋರು ಯಾರೂ ಇಲ್ಲ. ದಯವಿಟ್ಟು
క్లీన్గా ఉండాలి మనం. ಇಪ್ಪತ್ತೊಂದು ಗೌರ್ಮೆಂಟ್ ಕಾರ್ಯ.
ಜನನಿಬಿಡ ಪ್ರದೇಶ ಅಂತ ಏನು ಕರೆಯುವ ಈ ಜೆ ಸಿ ರೋಡು ಕಳೆದ ಮೂರು ವರ್ಷಗಳ ಹಿಂದೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಮೂರುವರೆ ವರ್ಷಗಳ ನಂತರ ಕೂಡ ಇದುವರೆಗೂ ಕಾಮಗಾರಿ ಪೂರ್ಣ ಮಾಡಿರುವುದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ದಕ್ಕೆ ಸಬೂಬುಗಳು ಹೇಳ್ಕೊಂಡು ನಗರ ಪುರಸಭೆಯವರ ಮೇಲೆ P W P P W D ಅವ್ರು ಹೇಳ್ಕೊಂಡು, ಪಿ ಡಬ್ಲ್ಯೂ ಡಿ ಅವ್ರ ಮೇಲೆ ಪುರಸಭೆಯವರು ಹೇಳ್ಕೊಂಡು ಪ್ರತಿದಿನ ಸಾವಿರಾರು ವೆಹಿಕಲ್ಸು, ಸಾವಿರಾರು ಜನ ನಾಗರಿಕರು ಓಡಾಡುವಂಥ ರಸ್ತೆ ಬರೀ ಧೂಳುಮಯದಿಂದ ಕೂಡಿದ್ದು ಇಲ್ಲಿನ ಅಂಗಡಿಗಳ ಸ್ನೇಹಿತರಿಗೆಲ್ಲನೂ ಅನಾರೋಗ್ಯ ಕಾಡ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇಲ್ಲಿ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಸುಮಾರು ಸಲ ಇದನ್ನು ಪ್ರತಿಭಟನೆ ಮಾಡಿ ಸಾರ್ವಜನಿಕರ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿರುವುದಿಲ್ಲ. ಹಾಗಾಗಿ ಇದು ಹಿಂಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಕಸ್ತೂರಿ ಜನಪರ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗುವುದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ.
ಹಾಂ, ಮೈನ್ ಧೂಳು ಜಾಸ್ತಿ. ಬಾಗಿಲು ತೆಗಿಬೇಕಾದ್ರೆ ಧೂಳು ವರ್ಷದ ಸುಮಾರು ಒಂದು ಮರ ಬರುತ್ತೆ ಧೂಳು. ನಾವೆಲ್ಲಿಂದ ಎಲ್ಲಿಗೆ ಹೋಗೋದು? ಒಂದು ಗಾಡಿ ಹೋದರೆ ಬೇಕಾದಷ್ಟು ಧೂಳು ಬರುತ್ತೆ. ಮಾಸ್ಕ್ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಇದು ಇಲ್ಲಿನ ಪರಿಸ್ಥಿತಿ ಇದೆ. ನಾವೇನು ಮಾಡ್ಬೇಕು ಹೇಳಿ? ನಾ ಯಾರನ್ನ ಕೇಳಿದ್ರು? ಮುನ್ಸಿಪಲ್ ಅವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ನಮ್ಗೆ ವ್ಯವಸ್ಥೆ ಏನಾದರೂ ಮಾಡಿಕೊಡ್ಬೇಕು, ಕ್ಲೀನಾಗಿ ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು.
ಆಲ್ರೆಡಿ ಒಂದ್ಸತಿ ನಾವು ಹಿಂಗೆ ಸ್ಟ್ರೈಕ್ ಮಾಡಿದೀವಿ. ಆವಾಗ ನಮ್ಗೆ ಏನ್ ಹೇಳಿದಾರೆ ಅಂದ್ರೆ ಚರಂಡಿ ಆಗ್ಲಿ ರೋಡ್ ಮಾಡ್ತೀವಿ ಅಂತ ಹೇಳಿದಾರೆ. ಇವಾಗ ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ತೀರ್ಸೋರು ಯಾರು ಇಲ್ಲ. ಆಗ ಹಾಗಾಗಿ ಸ್ಥಳೀಯ ಶಾಸ ಶಾಸಕರು ಸಹ ಇದಕ್ಕೆ ಗಮನಕ್ಕೆ ತಗೊಂಡು ತಗೊಂಡ್ಬಿಟ್ಟು ಇಲ್ಲಿ ಸುಮಾರು ನಾಲ್ಕೈದು ಹಾಸ್ಪಿಟ್ಲ್ ಇದೆ, ಬಟ್ ಯಾವುದೇ ಒಂದು ರಸ್ತೆ ಒಂದು ಹೇಳ್ತೀವಿ, ಒಂದು ಸಾರ್ವಜನಿಕ ತುಂಬಾ ತೊಂದರೆ ಆಗುತ್ತಾ ಇದೆ. ಪುರಸಭಾರಿ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ನಮ್ಮ ಕಷ್ಟ ಕೇಳೋರು ಯಾರೂ ಇಲ್ಲ. ದಯವಿಟ್ಟು ದಯವಿಟ್ಟು ಈ ಒಂದು ವ್ಯಾಪಾರ ಗೀಪಾರ ಏನು ಇಲ್ಲ. Srinivasapura ಮುಖ್ಯ ರಸ್ತೆ ಅಂದ್ರೆ ಜೆ ಸಿ ರಸ್ತೆ. ಆದ್ರೆ ಇವಾಗ ಆದಷ್ಟು ಅಧ್ವಾನ ರಸ್ತೆ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟಪಡ್ತಾ ಇದೀವಿ. ಏನಂತಂದ್ರೆ ಒಂದು ಸಮಾಚಾರ, ದಯವಿಟ್ಟು ಎಲ್ಲ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದೀವಿ. ನಮ್ಮ ನಮ್ಮ ಕಷ್ಟ ನಮ್ಮ ಸುಖ ಕೇಳಿ ನೀವು ಮಾಡ್ಬೇಕಂತ, ಅನುಕೂಲ ಮಾಡ್ಕೊಡ್ಬೇಕಂತ ಹೇಳಿ ಸ್ಥಳೀಯ ಶಾಸಕರು ಸಹ ಇದನ್ನ ಗಮನಕ್ಕೆ ತಳ್ಳಿ ತರಿಸಬೇಕಂತ ಮನವಿ.
ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಒಳ್ಳೆಯ ಶಾಸಕರು.
ಕೆಳಗಡೆನು ಇದಾಗ್ತದೆ, ಇಟ್ಕೊಳ್ಳೋದು. ಹಾಂ, ಅದೆಷ್ಟಾಗತ್ತೆ ಕೇಳಿ. ನಾವೆಲ್ಲ ಅಂಗಡಿಗಳ ಆಗ ಹೋಗ್ಬಿಡ್ತೀವಿ. ರೋಡ್ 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 ರಸ್ತೆ ಇಲ್ಲ ಈರೇ ರೋಡ್ ಈ ಪಕ್ಕ ಎತ್ತಲ್ಲ. ಹಾಂ, ಕಂಟ್ರಿ ರೋಡ್ ಈ ರೋಡ್ ರೋಡ್ చేస్తున్నాం ರೋడ్ ఖాళీ పెట్టేసి ఇట్లేస్తాం. ఈ పక్క రోడ్ తీసుకో. తీసుకో. తీసుకో.